ನಮಸ್ಕಾರ. ಜಗತ್ತನ್ನು ರಕ್ಷಣೆ ಮಾಡಬೇಕು ಅಂತಾದರೆ, ಜಗತ್ತಿಗೆ ಸಂಕಷ್ಟ ಬಂದಲ್ಲಿ, ಶತ್ರುಗಳಿಂದ ಭಯ ಉಂಟಾದಲ್ಲಿ, ಅಥವಾ ಯಾವುದೇ ರೀತಿಯಲ್ಲಿ ಜಗತ್ತಿಗೆ ಸಂಕಷ್ಟ ಉಂಟಾದಾಗ ಅದನ್ನು ರಕ್ಷಣೆ ಮಾಡಬೇಕು ಅಂತಾದರೆ, ಜಗತ್ತಿನಲ್ಲಿ ಇರತಕ್ಕಂಥ ಜನರ ಎಲ್ಲ ಜೀವಿಗಳ ರಕ್ಷಣೆ ಆಗಬೇಕು ಅಂತಾದರೆ ಏನು ಮಾಡಬೇಕು? ಅಧಿಕಾರಿಗಳು ಜಗತ್ತಿನ ಕಷ್ಟ ಹೇಗೆ ಪರಿಹಾರವಾಗತ್ತೆ, ಜಗತ್ತಿನ ರಕ್ಷಣೆ ಹೇಗಾಗತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾರೆ, ಕಾರ್ಯಪ್ರವೃತ್ತರಾಗ್ತಾರೆ, ಯೋಧರು ಹೋರಾಡ್ತಾರೆ, ನಮಗೆ ರಕ್ಷಣೆಯನ್ನು ಒದಗಿಸ್ತಾರೆ. ಆದರೆ ಈ ಯೋಧರ ಶಕ್ತಿ ಹೆಚ್ಚಾಗಬೇಕು ಅಂತಾದರೆ, ಅಧಿಕಾರಿಗಳ ಬುದ್ಧಿ ಸರಿಯಾಗಿ ಕೆಲಸ ಮಾಡಬೇಕು ಅಂತಾದರೆ ಒಂದು ದೈವಿ ಶಕ್ತಿ ಕೆಲಸ ಮಾಡಬೇಕು. ದೈವಿ ಶಕ್ತಿಯ ಅನುಗ್ರಹ ಇದ್ದಲ್ಲಿ ಯೋಧರು ಯುದ್ಧದಲ್ಲಿ ಜಯಶಾಲಿಗಳಾಗ್ತಾರೆ, ಅಧಿಕಾರಿಗಳು ಸರಿಯಾಗಿ ತಮ್ಮ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಅಂತಹ ದೈವಿ ಶಕ್ತಿ ಯಾವುದು ಅಂತ ಕೇಳಿದ್ರೆ ಅವಳೇ ದುರ್ಗಾ ಮಾತೆ. ದುರ್ಗಾ ಮಾತೆಯನ್ನು ಭಜಿಸಿದಲ್ಲಿ, ಆಕೆಯ ಮೊರೆ ಹೋದಲ್ಲಿ ಆಕೆ ಸುಲಭವಾಗಿ ಶತ್ರುಗಳನ್ನು ಸಂಹಾರ ಮಾಡ್ತಾಳೆ, ದೇಶಕ್ಕೆ ರಕ್ಷಣೆಯನ್ನು ಒದಗಿಸ್ತಾಳೆ. ಹಾಗಿದ್ದರೆ ಹೇಗೆ ಅವಳನ್ನು ಸ್ತೋತ್ರ ಮಾಡೋದು ಅನ್ನೋದನ್ನು ನೋಡೋಣ. ಯಾ ಶ್ರೀ ಸ್ವಯಂ ಸುಕೃತಿನಾಂ ಭವನೇಶ್ವಲಕ್ಷ್ಮೀ ಪಾಪಾತ್ಮನಾಂ ಕೃತಧಿಯಾಂ ಹೃದಯೇಷು ಬುದ್ಧಿಃ ಶ್ರದ್ಧಾ ಸತಾಂ ಕುಲಜನ ಪ್ರಭವಸ್ಯ ಲಜ್ಜಾ ತಾಂ ತ್ವಾಂ ನತಾಸ್ಮ ಪರಿಪಾಲಯ ದೇವಿ ವಿಶ್ವಂ. ಹೀಗೆ ದೇವಿಯನ್ನು ಸ್ತೋತ್ರ ಮಾಡಿದ್ರೆ, ಯಾವ ದೇವಿ ಪುಣ್ಯವಂತರ ಮನೆಯಲ್ಲಿ ಲಕ್ಷ್ಮಿಯಾಗಿ ಇದ್ದುಕೊಂಡು ಆ ಪುಣ್ಯವಂತರನ್ನು ಸಲಹುತ್ತಾಳೋ, ಹಾಗೆಯೇ ಪಾಪಿಗಳ ಗ್ರಹದಲ್ಲಿ ಅಲಕ್ಷ್ಮಿಯಾಗಿ ಯಾವ ದೇವಿ ಇರ್ತಾಳೋ, ಅಷ್ಟೇ ಅಲ್ಲದೆ ಸುಸಂಸ್ಕೃತರ ಹೃದಯದಲ್ಲಿ ನಿಶ್ಚಯಾತ್ಮಕ ಬುದ್ಧಿಯಾಗಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎನ್ನುವಂತಹ ತೀರ್ಮಾನವನ್ನು ಮಾಡಲಿಕ್ಕೆ ಸಮರ್ಥರಾಗಿ ಇರತಕ್ಕಂತಹ ಸುಸಂಸ್ಕೃತರ ಬುದ್ಧಿಯಲ್ಲಿ ಅಂತಹ ನಿಶ್ಚಯವನ್ನು ಉಂಟು ಮಾಡುವಂತಹ ದೇವಿ ಯಾವಳಿದ್ದಾಳೋ, ಹಾಗೆಯೇ ಸದ್ವಂಶಜರಲ್ಲಿ, ಒಳ್ಳೆಯ ಕುಲದಲ್ಲಿ ಹುಟ್ಟಿರುವವರಲ್ಲಿ ಲಜ್ಜೆಯಾಗಿ ಯಾವ ದೇವಿ ಇದ್ದಾಳೋ ಅಂತಹ ದೇವಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ಅಂತಹ ದೇವಿ ಈ ನಮ್ಮ ದೇಶವನ್ನು, ಪ್ರಪಂಚವನ್ನು, ನಮ್ಮ ಜಗತ್ತನ್ನು ಕಾಪಾಡಲಿ ಹೇಳುವಂತಹ ಸ್ತೋತ್ರ ಇದು. ಈ ಸ್ತೋತ್ರದಿಂದ ಪಲ್ಲವ ವಿಧಾನದಲ್ಲಿ ಅಥವಾ ಯೋಜನ ವಿಧಾನದಲ್ಲಿ ಅಥವಾ ಸಂಪುಟಿಕ ವಿಧಾನದಲ್ಲಿ, ಸಂಪುಟಿ ವಿಧಾನದಲ್ಲಿ ಪಾರಾಯಣವನ್ನು ಮಾಡಿದಲ್ಲಿ ನಿಶ್ಚಯವಾಗಿ ಜಗತ್ತಿನ ರಕ್ಷಣೆ ಉಂಟಾಗುತ್ತೆ, ಶತ್ರು ಭಯ ಪರಿಹಾರವಾಗುತ್ತೆ. ಹಾಗಾಗಿ ಜಗತ್ತಿಗೆ ಯಾವುದೇ ರೀತಿಯಲ್ಲಿ ಶತ್ರುಗಳಿಂದ ರಕ್ಷಣೆ ಪಡಿಬೇಕು ಅಂತಾದರೆ ಈ ದೇವಿಯ ಆರಾಧನೆಯನ್ನು ಮಾಡಬೇಕು. ನಮಸ್ಕಾರ.